ಚುನಾವಣೆ ಇಪ್ಪತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆಯವರೆಗೆ ಚುನಾವಣೆ ಜರುಗುತ್ತದೆ.
ಎಲ್ಲಿ?
ಸರ್ಕಾರಿ ನೌಕರರ ಭವನ, ಪ್ರತಾಪ್ ನಗರ್, ಬೀದರ್ನ ಕಟ್ಟಡದಲ್ಲಿ. ಯಾವಾಗ ಚುನಾವಣೆ ನಾಲ್ಕು ಗಂಟೆ ಮುಗಿಯುತ್ತೋ, ಮುಗಿದ ನಂತರ ನಾವು ಮತ ಎಣಿಕೆ ಕಾರ್ಯವು ಸಹಿತ ಪ್ರಾರಂಭ ಮಾಡುತ್ತೇವೆ. ಮತ ಎಣಿಕೆ ಮುಗಿದ ತಕ್ಷಣವೇ ನಾವು ಚುನಾವಣೆಯ ಫಲಿತಾಂಶವನ್ನು ಘೋಷಣೆ ಮಾಡುತ್ತೇವೆ. ತದನಂತರ ಅದ್ರ ಮುಂದಿನ ಏನ್ ಪ್ರಕ್ರಿಯೆ, ಪ್ರಮಾಣ ಪತ್ರ ಕೊಡುವಂಥದ್ದಾಗಿರ್ಲಿ, ಆಮೇಲೆ ಪಟ್ಟಿ ಕೇಂದ್ರಕ್ಕೆ ಅನುಮೋದಿಸಿ ಕಳಿಸ್ಲಿ, ಅವರ ಅನುಮೋದನೆ ಪಡೆಯುವಂಥದ್ದೇ ಆಗಿರಲಿ, ಮುಂದೆ ಬರುವಂತಹ ದಿನಗಳಲ್ಲಿ ದಿನಾಂಕ ಇಪ್ಪತ್ತೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಜ್ಯ ಮಟ್ಟದ ರಾಜ್ಯಾಧ್ಯಕ್ಷರ, ರಾಜ್ಯ ಖಜಾಂಚಿಯ ಚುನಾವಣೆ ನಡೀತಾ ಇದೆ. ಆ ಚುನಾವಣೆ ಪ್ರಕ್ರಿಯೆಯಲ್ಲಿ ಬೀದರ್ದ ಅಭ್ಯರ್ಥಿಗಳನ್ನು ಒಯ್ದು ನಾವು ಜೋಡಿಸಬೇಕಾಗಿದೆ. ಆ ಚುನಾವಣೆ ಪಟ್ಟಿಯಲ್ಲಿ ಇಲ್ಲಿಯ ಅಭ್ಯರ್ಥಿಗಳ ಹೆಸರನ್ನ ನಾವು ಸೇರಿಸಬೇಕಾಗಿದೆ. ಅಂತಹ ಒಂದು ಕಾರ್ಯ ಮುಂದಿನ ಜವಾಬ್ದಾರಿ ಆದಂತಹ ಒಂದು ಚಾಲೆಂಜಿಂಗ್ ಕಾರ್ಯವು ಸಹಿತ ನನ್ನ ಹತ್ರ ಇದೆ. ಆ ಚಾಲೆಂಜಿಂಗ್ ಕಾರ್ಯ ನಾನು ಸುಸೂತ್ರವಾಗಿ ತಮ್ಮೆಲ್ಲರ ಸಹಕಾರದಿಂದ ನಾನು ಮಾಡುತ್ತೇನೆ ಅನ್ನುವಂಥ ಭರವಸೆಯನ್ನು ಕೊಡುತ್ತಾ, ನಮ್ಮ ಜಿಲ್ಲೆಯ ಈ ಚುನಾವಣೆ ಎಪ್ಪತ್ತೆರಡು ಜನ ಜಿಲ್ಲಾ ನಿರ್ದೇಶಕರ ಮತದಾರ ಪಟ್ಟಿ ಯಾದಿಯಲ್ಲಿದೆ. ಅದರಲ್ಲಿ ಒಂದು ಅಭ್ಯರ್ಥಿ ಚುನಾವಣಾ ವಿಚಾರಣಾ ಹಂತದಲ್ಲಿರುವುದರಿಂದ ಆ ಒಂದು ಅಭ್ಯರ್ಥಿಯ ಮತದಾನ ನಡೆಯುವಂತ ಸಂಶಯ ಇದೆ. ಮತದಾನಕ್ಕೆ ಅರ್ಹರಂತಲ್ಲ, ಅರ್ಹರಿದ್ರು ಸಹಿತ ಅವ್ರು ಚುನಾವಣೆ ಮತದಾನ ಮಾಡಲಿಕ್ಕೆ ಸಂಶಯ ಇದೆ. ಇದು ಚುನಾವಣೆ ಒಳಗಾಗಿ ಏನಾದ್ರೂ ಅದ್ರ ಪ್ರಕ್ರಿಯೆ ಬಂತು ಅಂತಂದ್ರೆ ಅವ್ರನ್ನೂ ಸಹಿತ ನಾವು ಚುನಾವಣೆ ಮತದಾನ ಮಾಡಲಿಕ್ಕೆ ಅವಕಾಶ ಕೊಡ್ತೇವೆ. ಹೀಗೆ ಒಟ್ಟಾರೆ ಟೋಟಲ್ ಮತದಾರರ ಪಟ್ಟಿ ಚುನಾವಣೆಯಲ್ಲಿ ಎಪ್ಪತ್ತೆರಡು ಜನ ಇದ್ದಾರೆ. ಎಪ್ಪತ್ತೆರಡು ಜನರಲ್ಲಿ ಮೂರು ಹಂತದ ಚುನಾವಣೆ, ಮೂರು ಅಭ್ಯರ್ಥಿಗಳ ಚುನಾವಣೆ. ಒಂದು ಜಿಲ್ಲಾ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರ ಒಂದು ಸ್ಥಾನದಲ್ಲಿ ರಾಜೇಂದ್ರ ಕುಮಾರ್ ಗಂದಿಗೆ ಅಂತ ಹೇಳಿ ಒಬ್ಬರು ಕಾಂಟೆಸ್ಟ್ ಮಾಡ್ತಾ ಇದ್ದಾರೆ, ಇನ್ನೊಬ್ರು ಬಬ್ರವಾಹನ್ ಅಂತ ಮಾಡ್ತಾ ಇದ್ದಾರೆ, ಇನ್ನೊಬ್ರು ರಾಜಶೇಖರ್ ಸೋಮಶೇಖರ್ ಚಿದಿರಿ ಅಂತ ಹೇಳಿ ಮೂವರು ಅಭ್ಯರ್ಥಿಗಳು ಜಿಲ್ಲಾಧ್ಯಕ್ಷರ ಪೈಪೋಟಿಯಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದೆ. ಎರಡನೇ ಸ್ಥಾನದಲ್ಲಿ ಅಭ್ಯರ್ಥಿ ಅದೇ ಮಾತನ್ನ ಪುನರುಚ್ಚರಿಸಿದಾಗ ಉಸ್ತುವಾರಿ ರಾಜ್ಯಾಧ್ಯಕ್ಷರು, ಉಸ್ತುವಾರಿ ರಾಜ್ಯ ಜಿಲ್ಲಾ ಅಧ್ಯಕ್ಷರಿಗೂ ಸಹಿತ ನಾವು ಸಂಪರ್ಕ ಮಾಡಿದೆವು. ಆಮೇಲೆ ಚುನಾವಣಾಧಿಕಾರಿ ಇನ್ನೊಂದು ಬಣದ ಚುನಾವಣಾ ಅಪೇಕ್ಷಿತ ಚುನಾವಣಾ ಅಭ್ಯರ್ಥಿ ಅಧ್ಯಕ್ಷರ ಸ್ಥಾನದ ಅಭ್ಯರ್ಥಿ ಆಗಿರುವಂತವರು ಅವರು ಸಹಿತ ನಮ್ಗೆ ವಿನಂತಿ ಮಾಡಿದ್ರು. ಆದ್ರೂ ಸಹಿತ ನಾವು ಚುನಾವಣೆ ಮುಂದೂಡುವಂತಹ ತಾಂತ್ರಿಕ ಕಾರಣವನ್ನ ನಾವು ಒಡ್ಡಿ ನಾವು ಮುಂದೂಡಿದ್ದೆವು. ತಾಂತ್ರಿಕ ಕಾರಣ ಅಂದ್ರೆ ಏನು ಅಂತಂದ್ರೆ, ಒಂದನೇದು ಅಧಿಸೂಚನೆ ಹೊರಡಿಸುವಂತಹ ಪರಮಾಧಿಕಾರ ಜಿಲ್ಲೆಯ ಚುನಾವಣಾಧಿಕಾರಿ ಇಲ್ಲ. ಸ್ಪಷ್ಟವಾದಂತಹ ಚುನಾವಣಾಧಿಕಾರ ಅಧಿ ಅಧಿಸೂಚನೆ ಹೊರಡಿಸುವಂಥದ್ದು ರಾಜ್ಯ ಚುನಾವಣಾಧಿಕಾರಿ ಪರಮಾಧಿಕಾರ ಒಂದು. ಎರಡನೇದಾಗಿ ನಾನು ಪೂರ್ಣಾವಧಿ ರಿಟರ್ನಿಂಗ್ ಆಫೀಸರ್ ಇದ್ದಿಲ್ಲ. ಈಗ ಪೂರ್ಣಾವಧಿಯ ರಿಟರ್ನಿಂಗ್ ಆಫೀಸರ್ ಅಂತ ಹೇಳಿ ಆದೇಶಿಸಿರುವುದರಿಂದ ಮತ್ತು ಅಧಿಸೂಚನೆಯನ್ನು ಹೊರಡಿಸಿರುವುದರಿಂದ ನಾನು ಇಂದು ತುರ್ತಾಗಿ ಪತ್ರಿಕಾಗೋಷ್ಠಿ ಕರೆದು ಎಲ್ಲಾ ಜಿಲ್ಲೆಯ ಮತದಾರರಿಗೆ, ಅಂದ್ರೆ ಚುನಾಯಿತ ನಿರ್ದೇಶಕ, ಜಿಲ್ಲಾ ನಿರ್ದೇಶಕರನ್ನ ಏನು ಆಯ್ಕೆಗೊಂಡಿದ್ದಾರೆ ಅಂತವ್ರಿಗೆ ನಾವು ತುರ್ತಾಗಿ ತಿಳಿಸಬೇಕಾಗಿದೆ. ತಿಳಿಸಿ ಅಭ್ಯರ್ಥಿಗಳಿಗೆ ಸಹಿತ ನಾವು ಚುನಾವಣೆ ಇದೆ ಅಂತ ತಿಳಿಸಿ ಅವ್ರಿಗೆ ಪರ್ಸನಲಿ ಸಹಿತ ನಾವು ಕಾಂಟ್ಯಾಕ್ಟ್ ಮಾಡಿ ವಾಟ್ಸಪ್ ಮುಖಾಂತರನೇ ಆಗಿರಲಿ ಅಥವಾ ಈ ಶೆಡ್ಯೂಲ್ ಅನ್ನು ಅವರಿಗೆ ಪ್ರತ್ಯೇಕವಾಗಿ ಅವರಿಗೂ ಅವ್ರು ಸಿಗಲಿಲ್ಲ ಅಂದ್ರೆ ಅವ್ರ ಇಲಾಖೆ ಮುಖ್ಯಸ್ಥರಿಗೂ ಅಥವಾ ಇಲಾಖೆಯ ಸೂಚನಾ ಫಲಕಕ್ಕೆ ಒಂದೆತ್ತಿ ನಾವು ಈ ಚುನಾವಣೆ ಪ್ರಚಾರ ಪ್ರಸಾರ ಒಂದು ಸುದ್ದಿಯನ್ನ ನಡೆಸಬೇಕಾಗಿದೆ.